Hi Anu ma'am.
Hello.
Wow, ಹೊಸ ಸೀರೆ.
Yes, we are back with beautiful viscose ಅಲ್ಲಿ ಬಂಟೆಕ್ಸ್ ಬಾರ್ಡರ್ ಸ್ಯಾರಿಯನ್ನ ತಗೊಂಡ್ ಬಂದಿದ್ದೀವಿ. ಹತ್ರ ಬನ್ನಿ ಸೌಮ್ಯ, ಹೇಗಿದೆ?
ತುಂಬಾನೇ ಚೆನ್ನಾಗಿದೆ ಮೇಡಮ್.
ಹಾಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಲೈನ್ ಇದೆ, ನೋಡ್ತಾ ಇರ್ಬೋದು. ಆಲ್ ಓವರ್ the sari ಇದೇ ರೀತಿ ಇರುತ್ತೆ. ಮೇಲ್ಗಡೆ ಸಣ್ಣ ಬಾರ್ಡರ್ ಕೊಟ್ಟಿದ್ದಾರೆ ಪಿಂಕ್ ಅಲ್ಲಿ. ಹಾಗೆ ಕೆಳಗಡೆ ಬಂದು ಬೆಂಟೆಕ್ಸ್ ಬಾರ್ಡರ್ ಇದೆ. ಹಾಗೆ ನನ್ನ ಸ್ಯಾರಿ ಬಗ್ಗೆ ಹೇಳಲೇಬೇಕು, ನೀವು ಹೆಂಗೆ ಇದು ಮಾಡಿದ್ರು ಕೂಡ ಇದು ತುಂಬಾ ಚೆನ್ನಾಗಿ ಕೂರುತ್ತೆ. ನೋಡಿ, ನೋಡ್ತಿದ್ದೀರಾ?
ಪ್ಲೀಟ್ಸ್ ಚೆನ್ನಾಗಿ ಕುಂತ್ಕೊಳ್ಳುತ್ತೆ.
ಪ್ಲೀಟ್ಸ್ ತುಂಬಾ ಚೆನ್ನಾಗಿ ಬರ್ತಿದೆ, ನಿಮಗೆ ಏನು ಪ್ರಾಬ್ಲಮ್ಮೇ ಇಲ್ಲ. ಪ್ಲೀಟ್ಸ್ ಬಗ್ಗೆ ಎರಡು ಮಾತು ಹೇಳೋಂಗೆ ಇಲ್ಲ. ಪ್ಲೀಟ್ಸ್ ಬಗ್ಗೆ ಒಂದ್ ಮಾತು ಹೇಳೋದೇ ಬೇಕಾಗಿಲ್ಲ. ನೋಡಿ, ನಾನು ಜಸ್ಟ್ ಹಿಂಗೆ ಹಿಡ್ದಿರೋದೇ ಎಷ್ಟು ಚೆನ್ನಾಗಿ ಬಂದಿದೆ. ಆದಷ್ಟು ನಾನು ಈ ರೀತಿ ಒಳ್ಳೆ ಒಳ್ಳೆ ಸ್ಯಾರೀಸನ್ನೇ ನಾನು ತರ್ಲಿಕ್ಕೆ ಟ್ರೈ ಮಾಡ್ತೀನಿ. Because mix saris ಎಲ್ಲ ಏನಾಗುತ್ತೆ ಗೊತ್ತಾ, ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಪ್ಲೀಟ್ಸ್ ಕೂತ್ಕೊಳ್ಳಲ್ಲ. ಸೊ ನಿಮ್ಗೆ ಕಡಿಮೆ ರೇಟಲ್ಲೂ ಸಿಗುತ್ತೆ, ಬಟ್ ಪ್ಯೂರ್ ಸಿಗಲ್ಲ, ಅದೇ ಡಿಫ್ರೆನ್ಸು.
ಹೌದು,
ಸೊ ಹಾಗೆ ಇದೇನಿದೆ, ಇದು ಇದು ಬಂದು ಬ್ಲೌಸ್ ಇರುತ್ತೆ. ಇದು ಸ್ಯಾರಿ ಪನ್ನ ಇದೆ ನೋಡಿ, ನೋಡ್ತಿದ್ದೀರಾ?
ದೊಡ್ಡದಿದೆ. ಹೌದು.
ಇಷ್ಟುದ್ದ ಹೈಟ್ ಇರೋರ್ಗೂ ಕೂಡ ಆರಾಮ್ಸೆ ಆಗುತ್ತೆ.
ಪಲ್ಲು ಮ್ಯಾಮ್.
ಈ ರೀತಿ ಆಲ್ ಓವರ್ the sari ಹಿಂಗೆ ಬರುತ್ತೆ ನೋಡಿ. ಇದು ಪಲ್ಲು. ಪ್ಯೂರ್ ಸಿಲ್ಕ್ಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ ಅನ್ನೋರು ಈ ರೀತಿ ಸ್ಯಾರೀಸ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಇದ್ರಲ್ಲಿ ಕಲರ್ಸ್ ಇದೆ. Price rate two thousand nine hundred and ninety nine rupees ಆಯ್ತಾ? ಸೊ ಯಾವುದೇ ಹೊಸ ಸೀರೆ ಬಂದರೂ ಕೂಡ ಅದ್ರ ಕಾಪಿ ಬಂದೇ ಬರುತ್ತೆ.
ಹಾಂ,
ಲುಕ್ ವೈಸ್ ಅಂತೂ ಅಮೇಝಿಂಗ್ ಆಗಿದೆ. ಕಲರ್ ಕಾಂಬಿನೇಷನ್ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ. ನಾನು ಮೈ ಮೇಲೆ ಇಟ್ಕೊಂಡಿರುವಂತಹ ಆರೆಂಜ್ಗೆ pink colour combination. Next beautiful ಆಗಿರುವಂತಹ ಆರೆಂಜಿಶ್ ಪೀಚ್ಗೆ ಬ್ರಿಂಜಾಲ್ ಕಲರ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಹಾಗೆ ಬ್ಯೂಟಿಫುಲ್ ಆಗಿರುವಂತಹ ಮೇಥಿ ಯೆಲ್ಲೋಗೆ ಬ್ರಿಂಜಾಲ್ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ಸ್ಗಳೆಲ್ಲ. ನೆಕ್ಸ್ಟ್ ಬಂದು ಇಂಗ್ಲಿಷ್ ಗ್ರೀನಿಗೆ ಆಫ್ ವೈಟ್ ಕಾಂಬಿನೇಷನ್ ನೋಡಿ. Price two thousand nine hundred and ninety nine rupees. Border ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಂತಹ ಬ್ರಿಂಜಾಲ್ ಬ್ಲೂಗೆ English green colour combination, brinjal ಬ್ಲೂಗೆ pink combination. ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ರೆಡಿ ಸ್ಟಾಕ್ ಅಲ್ಲಿ ತುಂಬಾ ಸ್ಟಾಕ್ ತರಿಸಿದ್ದೀನಿ ಸ್ನೇಹಿತರೆ ನೋಡಿ. ಅಗೇನ್ ವೈಟ್ ಕಲರ್ ಕಾಂಬಿನೇಷನ್, ಇದೆಲ್ಲವೂ ಕೂಡ ಯುನೀಕ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕಾಂಬಿನೇಷನ್ಸ್ ಎಲ್ಲ. ಸೂಪರ್ ಆಗಿರುವಂತ ಕಲರ್ ಇದಂತೂ. ಗ್ರೀನ್ಗೆ ಪೀಚ್ ಕಾಂಬಿನೇಷನ್ ಸಖತ್ತಾಗಿದೆ ನೋಡಿ. ಕಾಂಬಿನೇಷನ್ ಅಂತೂ ಮಸ್ತಾಗಿ ಕಾಣಿಸ್ತಿದೆ. Last but not the least peacock ಬ್ಲೂಗೆ methi yellow combination.
Methi.
Red ready stock ಅಲ್ಲಿ ಸುಮಾರು ಒಂದು ಮೂವತ್ ಮೂವತ್ತೈದು ಪೀಸ್ ರೆಡಿ ಸ್ಟಾಕ್ ಅಲ್ಲಿ ರೆಡಿ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price two thousand nine hundred and ninety nine rupees free shipping. Thank you.
Thank you.